ಬಿದ್ದು ಅಂತ ಇಲ್ಲಿಂದ ಓಡ್ ಬಂದಿರ್ತೀವಿ.
ರೀಸನ್ ಟಾಸ್ಕ್ಗಳಿಗೆ ಆಡೋದಕ್ಕೆ ಅಂತ.
ಏಯ್, ಏನು ಹೇಳ್ದೆ ಇವಾಗ ಅರ್ಥ ಆಯ್ತಾ ಇಲ್ವೋ? ಸಾರಿ ಕಳಪೆ ಚೂಸ್ ನನಗೆ ಹಾಕ್ಬಿಡಿ ನೆಕ್ಸ್ಟ್. ಇದರ ಉಸ್ತುವಾರಿ ಹೇಸ್ಗೆ ಹನುಮಂತು ಬಾಯಿಂದ ಇದು ರದ್ದಾದ್ರೂ ಪರವಾಗಿಲ್ಲ ಅಂತ ಬಂದ್ರೆ ನಿಮಗೆ ಏನಾನ ಓಟ್ ಬೀಳ್ತಾ ಇರ್ಲಿ, ಹೊರ್ಗಡೆ ಕಳ್ಸೋ ಜವಾಬ್ದಾರಿ ನನ್. ಗಾಂಚಲಿ ಮಾತುಗಳು ಯಾರ ಬಾಯಲ್ಲೂ ಬೇಡಮ್ಮ, ಯಾರ ಅಪ್ಪನ ಮನೆಯೇನು ಅಲ್ಲಮ್ಮ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹತ್ತು ವರ್ಷಗಳಿಂದ ಬಿಡುವಿಲ್ಲದೆ ಸತತವಾಗಿ bigg boss ಕಾರ್ಯಕ್ರಮದ ಪಂಚಾಯಿತಿ ನಡೆಸಿಕೊಡಲು ಬರುವ ಕಿಚ್ಚ ಸುದೀಪ್ ಅವರಿಗೆ ಹನ್ನೊಂದನೇ ಸೀಸನ್ನ ಸ್ಪರ್ಧಿಗಳಿಂದ ಇದೇ ಮೊದಲ ಬಾರಿಗೆ ಅವಮಾನ ಆಗಿದೆ. ಸುದೀಪ್ ಅವರು ನನಗೆ ಅವಮಾನ ಮಾಡಬೇಡಿ ಅಂತ ಹೇಳಿ ಸ್ಪರ್ಧಿಗಳ ಮುಂದೆ ಕೇಳಿಕೊಂಡಿದ್ದು ಇದೇ ಸೀಸನ್ ಒಂದರಲ್ಲಿ. ಅಷ್ಟೇ ಅಲ್ಲ, ಕಿರಿಕಿರಿ ಚೈತ್ರಾಗೆ ಎಷ್ಟೇ ಕ್ಲಾಸ್ ತೆಗೆದುಕೊಂಡ್ರೂ ಬುದ್ಧಿ ಕಲಿಯದೆ ಮತ್ತೆ ಮೊಂಡುವಾದ ಮಾಡಿದ್ದಕ್ಕೆ ಕಿಚ್ಚ ಖಡಕ್ಕಾಗಿಯೇ ಬಿಸಿ ಮುಟ್ಟಿಸಿದ್ದಾರೆ. ಮತ್ತೊಂದು ಕಡೆ ಇನ್ಮುಂದೆ ಆಟ ರದ್ದಾಗಲಿ ಅಂತ ನಿಮ್ಮ ಬಾಯಲ್ಲಿ ಬಂದ್ರೆ ನಿಮಗೆ ಎಷ್ಟೇ ಓಟುಗಳು ಬಿದ್ರೂ ಸಹಿತ ಮನೆಯಿಂದ ಹೊರ ಕಳಿಸ್ತೀನಿ ಅಂತ ಕಿಚ್ಚ ಸುದೀಪ್ ಅವರು ಹನುಮಂತನಿಗೂ ಕೂಡ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಗಂಟೆಗಟ್ಟಲೆ ನಿಂತು ಸ್ಪರ್ಧಿಗಳ ಸರಿ ತಪ್ಪುಗಳನ್ನ ಹೇಳುವ ಕಿಚ್ಚನಿಗೆ ಚೈತ್ರ ಮತ್ತು ಹನುಮಂತು ಸರಿಯಾಗಿ ಸ್ಪಂದಿಸದೆ ದುರಹಂಕಾರ ಮೆರೆದಿದ್ದು ಮಾತ್ರ ನಾಚಿಗೇಡಿನ ಸಂಗತಿ ಅನ್ನಬಹುದು. ಚೈತ್ರಾಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದಂತೂ ಗೊತ್ತಿಲ್ಲ, ಗೌರವದಿಂದ ಇರುವಂತಹ ಹನುಮಂತು ಕೂಡ ಕಿಚ್ಚನಿಗೆ ಅವಮಾನ ಮಾಡಿದ್ದು ಮಾತ್ರ ಕಿಚ್ಚನ ಅಭಿಮಾನಿಗಳಿಗೆ ಮತ್ತು ಬಿಗ್ ಬಾಸ್ನ ವೀಕ್ಷಕರಿಗೆ ಬೇಸರ ತಂದಿದೆ. ಹಾಗಾದ್ರೆ ಏನ್ ನಡೀತು ಬನ್ನಿ ನೋಡೋಣ. ವಾರ ಪೂರ್ತಿ ಆರೋಗ್ಯವಾಗಿ ಸದೃಢರಾಗಿ ಮತ್ತೆ ಮನೆ ಮಂದಿಯ ಮುಂದೆ ಖಡಕ್ಕಾಗಿ ರಗಡಾಗಿ ಮನೆ ಮಂದಿಗೆಲ್ಲ ಕಿರಿಕಿರಿಯನ್ನ ಕೊಟ್ಟು ಒಂದ್ ರೀತಿ ಸ್ಪರ್ಧಿಗಳಿಗೆ ಶನಿ ಕಾಟ ಹೆಗಲೇರಿದಂತೆ ಅವರು ವರ್ತಿಸ್ತಾ ಇರ್ತಾರೆ. ಸೊ ಇಷ್ಟೆಲ್ಲ ಆರ್ಭಟಿಸ್ತಾ ಇರುವಂತ ಮತ್ತೆ ಹುಚ್ಚಾಟವನ್ನ ಮೆರಿತಾ ಇರುವಂತ ಚೈತ್ರಾಗೆ ಅದ್ಯಾಕೋ ಏನೋ ಶನಿವಾರ ಬಂದ್ಬಿಟ್ರೆ ಸಾಕು ಅವರಿಗೆ ಶನಿ ಕಾಟ ಹೆಗಲೇರುತ್ತೆ ಅಂತ ಹೇಳಿ ಅವರು ಅಮಾಯಕರಂತೆ ಕೂರ್ತಾರ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಶನಿವಾರ ಬಂದ್ರೆ ಸಾಕು ಅವರಿಗೆ ಜ್ವರ ಬಂದ್ಬಿಡುತ್ತೆ, ಕಣ್ಣೀರ್ ಹಾಕ್ತಿರ್ತಾರೆ. ಜೊತೆಗೆ ಅವರು ನೀವು ಗಮನಿಸಿರ್ಬೋದು, ಅವರು ಮೇಕಪ್ ಕೂಡ ಹಾಕಿಕೊಂಡು ಬರೋದಿಲ್ಲ, ಲಿಪ್ಸ್ಟಿಕ್ ಹಾಕೊಳ್ಳೋದಿಲ್ಲ, ಐಲೈನರ್ ಹಾಕಿಕೊಳ್ಳೋದಿಲ್ಲ, ಕೊಂಚವೂ ಕೂಡ ಅವರು ಮೇಕಪ್ ಅನ್ನು ಕೂಡ ಹಾಕಿಕೊಳ್ಳೋದೆ ಸುಮ್ಮನೆ ಬಂದು ಕೂರ್ತಾರೆ. ಸೊ ಯಾಕೆ ಹೀಗೆ ನಾವೇನ್ ಅನ್ಯಾಯ ಮಾಡಿದೀವಿ ಅಂತ ಹೇಳಿ ಇಲ್ಲಿ ಸುದೀಪ್ ಅವರು ಚೈತ್ರಾಳಿಗೆ ಕಳೆದ ವಾರ ಕೇಳಿರ್ತಾರೆ. ಆಗ ಹೇಳ್ತಾಳೆ, ಅದ್ ಯಾಕೆ ಅಂತಂದ್ರೆ ನಾನೇನಾದ್ರೂ ಅತ್ತು ಬಿಟ್ರೆ ಐಲೈನರ್ ಎಲ್ಲ ಸ್ಪ್ರೆಡ್ ಆಗ್ಬಿಡತ್ತೆ ಅಲ್ಲ ಸರ್, ಸೊ ಹಾಗಾಗಿ ನಾನು ಐಲೈನರ್ ಅನ್ನ ಹಾಕಿಕೊಂಡಿಲ್ಲ ಅಂತ ಹೇಳಿ ಅಲ್ಲಿ ಹಾರಿಕೆಯನ್ನ ಉತ್ತರ ಕೊಡ್ತಾರೆ. ನೋಡಿ, ಅವ್ರದ್ದು ತಪ್ಪೇ ಇಲ್ಲ ಅಂತ ಅಂದ್ರೆ, ಜೊತೆಗೆ ಮನೆಯಿಂದ ಹೊರ ಹೋಗುವಂತಹ ಆ ಒಂದು ಭಯ ಇಲ್ಲ ಅಂತ ಅಂದ್ರೆ ಅವ್ರು ಯಾಕೆ ಕಣ್ಣೀರ್ ಹಾಕ್ಬೇಕು? ಅವ್ರಿಗೆ ಎಲ್ಲದರ ಭಯ ಇದೆ, ಮನೆಯಿಂದ ಹೊರ ಹೋಗ್ತೀನಿ ಅನ್ನೋ ಭಯ ಇದೆ, ಮತ್ತೆ ಈ ವಾರ ಪೂರ್ತಿ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ನಡುಕ ಇದೆ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ಸುದೀಪ್ ಅವ್ರ ಮುಂದೆ ಅತ್ತು ಕರೆದು ನಾನು ಉಳ್ಕೊಳ್ಬೇಕು, ಜೊತೆಗೆ ಜನಗಳ ಓಟ್ಗಳು ಕೂಡ ಹೆಚ್ಚಾಗಿ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. ಸೊ ಹೀಗಾಗಿ ಅಮಾಯಕರಂದೇ ಬಂದು ಕೂರ್ತಾರೆ ಏನೋ ಗೊತ್ತಿಲ್ಲ. ಸೊ ಈ ವಿಚಾರವನ್ನ ಈ ವಾರ ಹೈಲೈಟ್ ಮಾಡಿದ್ರು. ಅದ್ಯಾಕೆ ನಿಮಗೆ ಶನಿವಾರ ಬಂದ್ಬಿಟ್ರೆ ಜ್ವರ ಬರುತ್ತೆ ಅಂತ ಹೇಳಿ ಅಲ್ಲಿ ಸುದೀಪ್ ಅವರು ಕೇಳ್ತಾರೆ. ನಂತರ ನೀವು ಒಂದು ಪಾಯಿಂಟ್ ನ ಇಲ್ಲಿ ಅರ್ಥ ಮಾಡ್ಕೊಳ್ಳೇಬೇಕು. ಏನು ಅಂತಂದ್ರೆ ಚೈತ್ರ ಅವರು ಅಮಾಯಕಳಂತೆ ಅವ್ರು ಕುತ್ಕೊಂಡಿರ್ತಾರೆ, ಏನೂ ಗೊತ್ತಿಲ್ಲ, ಏನು ನಡೆದೇ ಇಲ್ಲ ಈ ವಾರ ಅನ್ನಂಗಿರ್ತಾರೆ. ಆ ಸಂದರ್ಭದಲ್ಲಿ ಐಶ್ವರ್ಯ ಬಂದು ನಾಮಿನೇಟ್ ಮಾಡುವಂತ ಸಂದರ್ಭದಲ್ಲಿ ಚೈತ್ರಾಳ ತಪ್ಪುಗಳನ್ನ ಅವರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಿಡಿದಂತ ಚೈತ್ರ ಅವ್ರ ಮೇಲೆ ಆರೋಪ ಪ್ರತ್ಯಾರೋಪ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಜೋರ್ ಜೋರ್ ವಾಯ್ಸಲ್ಲಿ ಮಾತಾಡಕ್ ಶುರು ಮಾಡ್ತಾರೆ. ನಾನು ಹಾಗೆ ಮಾಡಿಲ್ಲ, ನಾನು ಹೀಗೆ ಮಾಡಿಲ್ಲ ಅಂತ ಹೇಳಿ ಅವರು ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳಲು ಹೋಗ್ತಾರೆ. ಆ ಸಂದರ್ಭದಲ್ಲಿ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ನಿಂತಿರುವಂತಹ ಕಿಚ್ಚ ಸುದೀಪ್ ಅವರು, ನೀವು ಹುಷಾರಾಗಬೇಕು ಅಂತಂದ್ರೆ ನಿಮ್ಗೆ ಯಾವುದೇ ರೀತಿ ಡಾಕ್ಟರ್ ಆಗಿರ್ಬೋದು ಮತ್ತೆ ಮೆಡಿಸಿನ್ಗಳ ಅವಶ್ಯಕತೆನೇ ಇಲ್ಲ, ನಿಮಗೆ ಐಶ್ವರ್ಯ ಒಬ್ರಿದ್ರೆ ಸಾಕು, ನೀವು ಕ್ಯೂರ್ ಆಗ್ಬಿಡ್ತೀರಾ, ಆರೋಗ್ಯವಾಗಿದ್ಬಿಡ್ತೀರಾ ಅಂತ ಹೇಳಿ ಇಲ್ಲಿ ಸುದೀಪ್ ಅವರು ಚೈತ್ರಾಳಿಗೆ ರೇಗಿಸ್ತಾರೆ. ಆ ಸಂದರ್ಭದಲ್ಲಿ ಚೈತ್ರ ಸುದೀಪ್ ಅವ್ರಿಗೆ ಕೊಟ್ಟಂತಹ ರಿಯಾಕ್ಷನ್ ಮಾತ್ರ ತುಂಬಾ ವಿಯರ್ಡ್ ಆಗಿತ್ತು ಅಂತ ಹೇಳ್ಬೋದು. ಅವ್ರೇನೋ ಮಾತಾಡ್ತಾ ಇದ್ದಾರೆ, ಅವ್ರೇನೋ ತಮಾಷೆ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಚೈತ್ರ ಅವರು ಹಾ ಹೌದು ಹಾ ಒಂಥರ ವಿಯರ್ಡ್ ಆಗಿ ಅವರಿಗೆ ಭಾವನೆಯಲ್ಲಿ ಅವ್ರಿಗೆ ಎಕ್ಸ್ಪ್ರೆಷನ್ ಕೊಡ್ತಾರೆ. ಸೊ ಅದು ತುಂಬಾ ಬ್ಯಾಡ್ ಆಗಿತ್ತು. ಅದನ್ನು ಕೂಡ ಸುದೀಪ್ ಅವರು ಗಮನದಲ್ಲಿ ಇಟ್ಕೊಂಡಿದ್ದಾರೆ, ಇವ್ರು ಹೇಗೆ ವರ್ತಿಸ್ತಾ ಇದ್ದಾರೆ ಅನ್ನೋದನ್ನ. ತದನಂತರ ಏನಾಗುತ್ತೆ ಅಂತಂದ್ರೆ ಐಶ್ವರ್ಯ ಅವರು ನಾಮಿನೇಟ್ ಮಾಡುವಂತ ಸಂದರ್ಭದಲ್ಲಿ ಏನ್ ತಪ್ಪುಗಳನ್ನ ಹೇಳಿರ್ತಾರಲ್ಲ ಅದನ್ನೇ ಇಲ್ಲಿ ಮುಂದುವರಿಸ್ತಾ ಇರ್ತಾರೆ ಚೈತ್ರ, ಅದನ್ನೇ ಹೇಳ್ತಿರ್ತಾರೆ ಅವರು. ಆ ಸಂದರ್ಭದಲ್ಲಿ ಇಲ್ಲಿ ಸುದೀಪ್ ಅವರು ಏನೇನೋ ಅವರಿಗೆ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿರ್ತಾರೆ, ಮತ್ತೆ ಸಲಹೆಗಳನ್ನ ಕೊಟ್ಟಿರ್ತಾರೆ, ಒಂದಷ್ಟು ಮಾತುಕತೆ ಆಗಿರುತ್ತೆ, ಅದ್ರ ಬಗ್ಗೆ ಗಮನನೇ ಇಲ್ಲ ಚೈತ್ರಾಳಿಗೆ. ಸೊ ಹಾಗಾಗಿ ನಾನಿಲ್ಲಿ ಏನು ಮಾತಾಡಿದೆ, ಏನೋ ಮಾತಾಡಿದೆ, ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿ ಅವ್ರಿಗೆ ಸರಿಯಾಗಿ ಉಗಿದು ಬಿಡ್ತಾರೆ ಸಿಟ್ಟಿಗೆದ್ದು. ಸೊ ಅದೆಲ್ಲೆಲ್ಲೋ ಇರ್ತೀವಿ, ಶೋ ನಡ್ಸ್ಕೊಡ್ಬೇಕು ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ಓಡೋಡ್ ಬಂದಿರ್ತೀವಿ, ಇವ್ರಿನ್ನೂ ರೆಡಿನೇ ಆಗಿರೋದಿಲ್ಲ, ಇವ್ರಿಗಾಗಿ ನಾನು ಕಾಯ್ಕೊಂಡ್ ಕೂತ್ಕೊಂಡಿರ್ಬೇಕು ಅಂತ ಹೇಳಿ ತಮ್ಮ ಒಳಗಿರುವಂತಹ ಆ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಸೊ ಇದರ ಜೊತೆಗೆ ಇದನ್ನೆಲ್ಲ ತಾಳ್ಮೆಯಿಂದ ತಡ್ಕೊಳ್ಬಹುದು, ಆದ್ರೆ ಸ್ಪರ್ಧಿಗಳು ಈ ರೀತಿಯಾಗಿ ಅವರಿಗೆ ರಿಯಾಕ್ಷನ್ ಕೊಡೋದು ಇದೆಲ್ಲವೂ ಕೂಡ ಅಂತಹ ದೊಡ್ಡ ಆಕ್ಟರ್ ಅವರು ಅವ್ರಿಗೆ ಬೇಸರ ಆಗತ್ತೆ. ನೋಡಿ, ತುಂಬಾ ಹೊತ್ತಿನಿಂದ ಗಂಟೆಗಟ್ಟಲೆ ಅವರು ನಿಂತ್ಕೊಂಡು, ಕೂತ್ಕೊಂಡಲ್ಲ ನಿಂತ್ಕೊಂಡು ಅವರಿಗೆ ಸರಿ ತಪ್ಪುಗಳ ಬಗ್ಗೆ ಅವರು ವಿಮರ್ಶೆಯನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ನಿಂತಿರುವಂತಹ ಆ ದೊಡ್ಡ ವ್ಯಕ್ತಿಗೆ ಇವರು ಗೌರವವನ್ನ ಸರಿಯಾದ ರೂಪದಲ್ಲಿ ಅವರು ಸಲ್ಲಿಸೋದಿಲ್ಲ. ಸೊ ಹೀಗಾಗಿ ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಬೇಸರ ಆಯಿತು ಅಂತ ಹೇಳ್ಬೋದು ಈ ಹಂತದಲ್ಲಿ. ನಂತರ ಕಳಪೆ ಕೊಟ್ಟಿದ್ದಕ್ಕೆ ಗೊಳೋ ಅಂತಿದ್ದಂತಹ ಚೈತ್ರಾಗೆ ಕಳಪೆ ಬಗ್ಗೆ ಅವರು ಮಾತಾಡ್ತಾರೆ. ನಿಮಗೆ ಯಾಕೆ ಕಳಪೆ ಬರುತ್ತೆ ಮೂರ್ ಮೂರು ಬಾರಿ ಅಂತಂದ್ರೆ ನೀವು ತಪ್ಪುಗಳನ್ನ ಮಾಡ್ತಿದ್ದೀರಿ, ಸೊ ಹಂಗಾಗಿ ನಿಮಗೆ ಕಳಪೆ ಬರುತ್ತೆ ಅಂತ ಹೇಳ್ತಾರೆ. ತದನಂತರ ಸರ್ ಇವ್ರು ಕೊಡುವಂತ ಕಳಪೆಯಿಂದ ನಾನು ಮಾನಸಿಕವಾಗಿ ಕುಗ್ಗುತ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಹಾಗಾದ್ರೆ ನೀವು ಬೇರೆಯವ್ರಿಗೆ ಯಾರಿಗೂ ಕಳಪೆ ಕೊಡೋದೇ ಇಲ್ವಾ, ನೀವು ಕೊಟ್ಟಾಗ ಅವ್ರು ಕುಗ್ಗೋದಿಲ್ವಾ ಅಂತ ಹೇಳಿ ಅವರು ಸರಿಯಾಗಿ ಚಾಟಿ ಬೀಸ್ತಾರೆ. ಸೊ ನಾನು ಮಾಡಿದ್ರೆ ಸರಿ, ಇನ್ನೊಬ್ರು ಮಾಡಿದ್ರೆ ತಪ್ಪು ಅನ್ನೋ ಚೈತ್ರಾಗೆ ಸುದೀಪ್ ಅವರು ಖಡಕ್ ಆಗಿ ವಾರ್ನಿಂಗ್ ಅನ್ನು ಕೂಡ ಕೊಡ್ತಾರೆ. ತದನಂತರ ಚೈತ್ರ, ಐಶ್ವರ್ಯ, ಮೋಕ್ಷಿತ ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಅವ್ರೇನು ಮಾತಾಡ್ಕೊಂಡಿರ್ತಾರಲ್ಲ ಆ ವಿಚಾರವೂ ಕೂಡ ಕಿಚ್ಚನ ಪಂಚಾಯಿತಿಲಿ ಬಹಿರಂಗ ಆಗತ್ತೆ. ಅಂದ್ರೆ ಕಳೆದ ವಾರ ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಇಲ್ಲಿ ಐಶ್ವರ್ಯ ಮಾತ್ರ ಮಾತಾಡಿದ್ದು ಅನ್ನೋದೇನು ಹೈಲೈಟ್ ಆಗಿತ್ತಲ್ಲ. ಸೊ ಅಲ್ಲಿ ಒಳಗಿರೋ ವಿಷಯ ಏನು ಅಂತಂದ್ರೆ ಚೈತ್ರ ಚೇಂಜಿಂಗ್ ರೂಮ್ ಅಲ್ಲಿ ಅದನ್ನೇನೋ ಐಶ್ವರ್ಯಗೆ ಹೇಳ್ಕೊಟ್ಟಿದ್ಲಂತೆ. ಸೊ ಆ ವಿಷಯದಲ್ಲಿ ಐಶ್ವರ್ಯ, ಮೋಕ್ಷಿತಾ ಮತ್ತೆ ಈ ಚೈತ್ರ ಈ ಮೂವರು ಕೂಡ ಏನೇನೋ ಡಿಸ್ಕಸ್ ಮಾಡ್ಕೊಂಡಿದ್ದಾರೆ. ಸೊ ಆ ವಿಚಾರವನ್ನು ಕೂಡ ಬಹಿರಂಗ ಮಾಡಿದ್ರು. ಸೊ ಅಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ರು. ನೋಡಿ, ನಿಮಗೆ ಅಂತ ಕೊಟ್ಟಿರುವಂತ ಆ ಪ್ರೈವೇಟ್ ಪ್ಲೇಸ್ ಅನ್ನು ಕೂಡ ನೀವು ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರೆ ನಿಮ್ಗೆ ಏನ್ ಹೇಳಬೇಕು ಅಂತ ಹೇಳಿ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಇದಕ್ಕೇನೇ ಇದ್ರು ನಿಮ್ಗೆ ಬಿಗ್ ಬಾಸ್ ಪನಿಷ್ಮೆಂಟ್ ಕೊಡ್ತಾರೆ, ಕಾದ್ ನೋಡಿ ಏನ್ ಕೊಡ್ತಾರೆ ಅದನ್ನ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿ ಅದರ ಬಗ್ಗೆಯೂ ಕೂಡ ಬೇಸರವನ್ನ ಹೊರ ಹಾಕ್ತಾರೆ. ಮತ್ತೊಂದು ಕಡೆ ಹನುಮಂತನಿಗೆ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ಯಾಕೆ ಅಂತಂದ್ರೆ ಇನ್ನೊಮ್ಮೆ ಏನಾದ್ರೂ ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಬಂದ್ರೆ ನಿಮ್ಮ ಬಾಯಿಂದ ನಿಮಗೆ ಎಷ್ಟೇ ಓಟು ಬಂದ್ರೂ ಸಹಿತ ನಾನ್ ನಿಮ್ಮನ್ನ ಹೊರಗಡೆ ಕಳಸೇ ಕಳಿಸ್ತೀನಿ ಅಂತ ಹೇಳಿ ಹನುಮನಿಗೂ ಕೂಡ ಬೆವರೆಳಿಸ್ತಾರೆ. ಸೊ ನೋಡಿ, ಅರ್ಥ ಮಾಡ್ಕೊಳ್ಳಿ, ಉಸ್ತುವಾರಿ ಆಗಿರುವಂತಹ ಸಂದರ್ಭದಲ್ಲಿ ಹನುಮಂತನು ಕೂಡ ನ್ಯಾಯವಾಗಿ ಆಟ ಆಡ್ಬೋದಾಗಿತ್ತು. ಹನುಮಂತ ನ್ಯಾಯಕ್ಕಾಗಿ ಅವರು ಹೋರಾಡಿದ್ರು ಸರಿ, ಇಲ್ಲ ಅನ್ನಲ್ಲ. ಬಟ್ ಆ ಆಟ ರದ್ದಾಗ್ಲಿ ಅಂತ ಹೇಳಿ ಅವರು ಆ ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದ್ರಲ್ಲ, ಸೊ ಆ ವಿಚಾರಕ್ಕೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಬೇಸರವನ್ನ ಹೊರ ಹಾಕ್ತಾರೆ ಮತ್ತೆ ಸಿಟ್ಟು ಕೂಡ ಆಗ್ತಾರೆ. ಯಾಕೆ ಅಂತಂದ್ರೆ ಆ ಆಟದಲ್ಲಿ ಕರೆಕ್ಟ್ ಆಗಿ ವಿಮರ್ಶೆಯನ್ನ ಮಾಡ್ಬೇಕಾಗಿತ್ತು, ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿ ಈ ಉಸ್ತುವಾರಿಗಳೇ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಉಸ್ತುವಾರಿಗಳು ಪ್ಲೇಯರ್ ಆಗಿ ಆಟ ಆಡ್ತಾ ಇರೋದು ಮಾತ್ರ ಇಲ್ಲಿ ಕಿಚ್ಚನಿಗೆ ಬೇಸರ ಆಯ್ತು. ಯಾಕೆ ಅಂತಂದ್ರೆ ಉಸ್ತುವಾರಿಗಳು ನ್ಯಾಯ ಒದಗಿಸುವಂತಹ ಸ್ಥಾನದಲ್ಲಿ ಅವ್ರು ನಿಂತ್ಕೊಂಡಿರ್ತಾರೆ, ಅದನ್ನ ಬಿಟ್ಟು ಇವರು ಪ್ಲೇಯರ್ಸ್ ತರ ತಮ್ಮ ತಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ ಗೆಲ್ಲಬೇಕು ಅನ್ನೋ ಒಂದು ಇದಕ್ಕಾಗಿ ಇವರು ಈ ರೀತಿಯ ಆಟವನ್ನ ಆಡಿದ್ರೆ ಅದು ಎಲ್ಲರಿಗೂ ಕೂಡ ಅನ್ಯಾಯ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಸುದೀಪ್ ಅವರು ಅವರಿಬ್ಬರಿಗೂ ಕೂಡ ಚಾಟಿನ ಬೀಸ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಹನುಮಂತ ಅಲ್ಲಿ ಏನ್ ತಪ್ಪಾಗಿತ್ತು ಅದನ್ನ ಹೈಲೈಟ್ ಮಾಡಿ ಸ್ಟ್ರೆಸ್ ಮಾಡಿ ಹೇಳಬೇಕಾಗಿತ್ತು. ಅದರ ಹೊರತಾಗಿ ಅವರು ಆಟವೇ ರದ್ದಾಗ್ಲಿ ಪರವಾಗಿಲ್ಲ ಅಂದ್ಬಿಟ್ರಲ್ಲ, ಆ ಸ್ಟೇಟ್ಮೆಂಟ್ಗೆ ಬೇಸರವನ್ನ ಹೊರಗೆ ಹಾಕಿದ್ರು ಮತ್ತೆ ಸಿಟ್ಟು ಕೂಡ ಆದ್ರು ಕಿಚ್ಚ ಸುದೀಪ್. ಬಟ್ ಇಲ್ಲಿ ಏನು ಅಂತಂದ್ರೆ ಹನುಮಂತನದ್ದು ಒಂದು ನ್ಯಾಯ ಇತ್ತು ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಉಸ್ತುವಾರಿ ಆಗಿರುವಂತ ಚೈತ್ರ ಅಂದ್ರೆ ವಾರ ಪೂರ್ತಿಯೂ ಕೂಡ ಅಂದ್ರೆ ರಜತ್ ಅವರ ತಂಡ ಸೋಲಲ್ಲಿ ಅಂತ ಹೇಳಿ ಅವರು ಪಣ ತೊಟ್ಟಿದ್ರು ಏನೋ ಗೊತ್ತಿಲ್ಲ, ಬಟ್ ಎಲ್ಲಾ ಆಟದಲ್ಲೂ ಕೂಡ ಅವರು ಅನ್ಯಾಯವನ್ನೇ ಮಾಡ್ತಾ ಇದ್ರು. ಬಟ್ ಇಲ್ಲಿ ಹನುಮಂತನು ಕೂಡ ಉಸ್ತುವಾರಿ ಆಗಿರುವಂತಹ ಸಂದರ್ಭದಲ್ಲಿ ಹನುಮಂತ ನ್ಯಾಯಕ್ಕಾಗಿ ಬಡದಾಡುವಂತಹ ವ್ಯಕ್ತಿ. ಸೊ ಆ ಸಂದರ್ಭದಲ್ಲಿ ಹನುಮಂತನ ಕಣ್ಣಿಗೂ ಕೂಡ ಮಣ್ಣೆರಚಿ ಚೈತ್ರ ಉಸ್ತುವಾರಿಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹನುಮಂತನಿಗೆ ಬೇಜಾರಾಯ್ತು. ಸೊ ಹೀಗಾಗಿ ಅವರು ಪಟ್ಟನ್ನ ಹಿಡ್ಕೊಂಡು ಕುತ್ಕೊಂಡಿದ್ರು, ಹೇಗಾದ್ರೂ ಮಾಡಿ ನ್ಯಾಯ ಬೇಕು ಅಂತ ಹೇಳಿ ಕೂತಿದ್ರು. ಬಟ್ ಅವರು ಅದನ್ನ ಎಕ್ಸ್ಪ್ರೆಸ್ ಮಾಡಿರುವಂತ ರೀತಿ ತಪ್ಪಾಗಿತ್ತು. ಬಟ್ ಅವರು ತೆಗೆದುಕೊಂಡಿರುವಂತ ನಿರ್ಧಾರ ಸರಿಯಾಗೇ ಇತ್ತು, ಬಟ್ ಎಕ್ಸ್ಪ್ರೆಸ್ ಮಾಡಿದ ರೀತಿ ತಪ್ಪಾಗಿತ್ತು. ಅಲ್ಲಿ ವಾದ ಮಾಡಬೇಕಾಗಿತ್ತು, ಎಲ್ಲಿ ಎಲ್ಲಿ ತಪ್ಪಾಯ್ತು ಅದರ ಬಗ್ಗೆ ತಿಳಿಸ್ಬೇಕಾಗಿತ್ತು. ಮತ್ತೆ ಅಲ್ಲಿ ಓಟ್ಗಳನ್ನು ಕೂಡ ಹಾಕಿಸ್ಬೋದಾಗಿತ್ತು. ಯಾರೆಲ್ಲ ಉಸ್ತುವಾರಿ ಆಗಿರುವಂತ ಚೈತ್ರ ಅವರು ಹೇಳ್ತಾ ಇದ್ರಲ್ಲ, ಸೊ ಆ ಮಾತಿಗೆ ಯಾರೆಲ್ಲ ಬದ್ಧಾಗಿರ ಬದ್ಧರಾಗಿದ್ದಾರೆ, ಸೊ ಇದ್ರ ಬಗ್ಗೆ ಎಲ್ಲ ಓಟ್ ಮಾಡಿ ಆ ಥರದ್ದೆಲ್ಲ ಏನಾದ್ರೂ ಒಂದು ಮಾಡ್ಬೋದಾಗಿತ್ತು. ಅದರ ಹೊರತಾಗಿ ಅವರು ಆಟವೇ ರದ್ದಾಗ್ಲಿ ಅಂದಿದ್ದು ಮಾತ್ರ ತಪ್ಪಾಗಿತ್ತು. ಈ ನಿರ್ಧಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಪಂಚಾಯಿತಿಯಲ್ಲೂ ಕೂಡ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಭವ್ಯ ಗೆರೆ ದಾಟಿದ್ದನ್ನ ನಾನು ನೋಡಿದ್ದೀನಿ ಅಂತ ಹೇಳಿ ಅವ್ರು ಹೇಳಿರ್ತಾರೆ. ಬಟ್ ಗೌತಮಿ ಮಾತ್ರ ನಾನು ನೋಡೇ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಚೈತ್ರ ಅವರು ನಾನು ಭವ್ಯ ಅವರು ನೋಡಿದ್ದಾರೆ ಅಂತ ಅಂದಾಗ ಅದಕ್ಕಾಗಿ ನಾನು ಬದ್ಧರಾದೆ ನಾನು ನನ್ನ ನಿರ್ಧಾರಕ್ಕೆ. ಸೊ ಹಾಗಾಗಿ ನಾನು ಆ ಆಟವನ್ನ ಬಿಟ್ಕೊಳ್ಳಿಕ್ಕೆ ನಾನು ತಯಾರಾಗ್ಲಿಲ್ಲ ಸರ್ ಅಂತ ಹೇಳಿ ಹೇಳಿರ್ತಾರೆ. ಸೊ ಹೀಗಾಗಿ ಆ ಆಟ ಅಲ್ಲಿ ಅಂದ್ರೆ ರಜತ್ ಅವರ ತಂಡವೇ ಗೆದ್ದಿತ್ತು ಅಂತ ಹೇಳಿ ಸುದೀಪ್ ಅವರು ಕೂಡ ಕನ್ಫರ್ಮ್ ಮಾಡ್ತಾರೆ. ಬಟ್ ನೋಡಿ, ಹನುಮಂತು ನ್ಯಾಯಕ್ಕಾಗಿ ಬಡ್ದಾಡಿದ್ದು ಅಂತ ಹೇಳಿ ಗೊತ್ತಾಯ್ತು. ಬಟ್ ಅವರು ಕೊಡುವಂತಹ ಸ್ಟೇಟ್ಮೆಂಟ್ ತಪ್ಪಾಗಿತ್ತು. ಅಂದ್ರೆ ಆಟ ರದ್ದಾಗ್ಲಿ ಅಂತ ಹೇಳಬಾರ್ದಾಗಿತ್ತು. ಜೊತೆಗೆ ಅವರು ಎಕ್ಸ್ಪ್ರೆಸ್ ಮಾಡಿರುವಂತ ರೀತಿ ತಪ್ಪು, ಮತ್ತೆ ಇದೇ ಜಾಗದಾಗ ಬೇರೆ ಯಾರಾಗಿದ್ರ ಅವ್ರದ್ದು ಕತಿನ ಬೇರೆ ಇತ್ತು ಅಂತ ಹೇಳಿ ಚೈತ್ರಾಗೆ ಅವ್ರು ಅವಾಜ್ ಹಾಕಿರ್ತಾರೆ. ಸೊ ಅದನ್ನು ಕೂಡ ಇಲ್ಲಿ ಸುದೀಪ್ ಅವರು ಎತ್ಕೊಂಡ್ರು ಅಂತ ಹೇಳ್ಬೋದು. ನೋಡೋಣ ಹನುಮಂತು ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾರೆ ಅಂತ. ಬಟ್ ಈ ಸುದೀಪ್ ಅವರು ಇದೆಲ್ಲ ಹೇಳುವಂತ ಸಂದರ್ಭದಲ್ಲಿ ಹನುಮಂತ ಕೊಂಚವೂ ಕೂಡ ಅವ್ರಿಗೆ ರಿಯಾಕ್ಷನ್ ಕೊಡ್ಲಿಲ್ಲ. ಅದೆಲ್ಲರಿಗೂ ಕೂಡ ಬೇಸರವನ್ನ ತಂತು. ಮತ್ತೆ ಒಂದು ಕ್ಷಮೆ ಯಾಚಿಸ್ಬೇಕಾಗಿತ್ತು, ಸಾರಿ ಸರ್ ನನ್ನಿಂದ ತಪ್ಪಾಯ್ತು ಅಂತ ಹೇಳಿ ಸುದೀಪ್ ಅವರಿಗೆ ಹನುಮಂತ ಕೇಳಬೇಕಾಗಿತ್ತು. ಆದ್ರೆ ಹನುಮಂತು ಏನನ್ನೂ ಮಾತಾಡ್ಲಿಲ್ಲ, ನನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ಬಿಟ್ರು, ಕೂತ್ಬಿಟ್ರು. ಗೊತ್ತಾಗುತ್ತೆ ಹನುಮಂತ ಇಂಟ್ರೋವರ್ಟ್ ಅಂತ ಹೇಳಿ, ಅದನ್ನ ಎಕ್ಸ್ಪ್ರೆಸ್ ಮಾಡುವಂತ ವ್ಯಕ್ತಿ ಅಲ್ಲ ಅಂತ ಹೇಳಿ. ಬಟ್ ಬಾಯಿ ಮಾತಿನಿಂದ ತಪ್ಪಾಯ್ತು ಸಾರಿ ಅಂತ ಹೇಳಬಹುದಾಗಿತ್ತು. ಬಟ್ ಅವ್ರು ಏನೂ ಹೇಳಲಿಲ್ಲ. ಸೊ ಹೀಗಾಗಿ ಇವರಿಬ್ಬರಿಂದ ಅಂದ್ರೆ ಹನುಮಂತನಿಂದ ಆಗಿರ್ಬೋದು, ಚೈತ್ರಾಳನಿಂದ ಕಿಚ್ಚ ಸುದೀಪ್ ಅವ್ರಿಗೆ ಬೇಸರ ಆಯ್ತು ಅಂತ ಹೇಳ್ಬೋದು. ಸೊ ಹೀಗಾಗಿ ಆ ಕಿಚ್ಚ ಸುದೀಪ್ ಅವರು ಬೇಸರದಿಂದಲೇ ಈ ವಾರದ ಅಂದ್ರೆ ಶನಿವಾರದ ಪಂಚಾಯತಿಯನ್ನ ಅವರು ವೈಂಡ್ ಅಪ್ ಕೂಡ ಮಾಡಿದ್ರು. ಹೀಗಾಗಿ ಕಿಚ್ಚನನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಮತ್ತೆ bigg boss ಅನ್ನ ವೀಕ್ಷಿಸುವಂತಹ ಅಭಿಮಾನಿಗಳಿಗೂ ಕೂಡ ಬೇಸರ ಆಯ್ತು ಹನುಮಂತನ ಮೇಲೆ ಮತ್ತೆ ಚೈತ್ರಾಳ ಮೇಲೆ ಅಂತ ಹೇಳ್ಬೋದು. ನೀವಿಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ, ಚೈತ್ರಾಳಿಗೆ ಮರ್ಯಾದೆ ಕೊಟ್ಟು ಮರ್ಯಾದಿನ ತೆಗೆದುಕೊಳ್ಳುವಂತಹ ಯೋಗ್ಯತೆ ಅಂತೂ ಇಲ್ಲ, ಅದು ಗೊತ್ತಿರೋ ವಿಚಾರ. ಆದ್ರೆ ಹನುಮಂತ ಗೌರವಯುತವಾಗಿ ಬದುಕ್ತಾ ಇರುವಂತಹ ಸ್ಪರ್ಧಿ. ಬಟ್ ಅವ್ರು ಯಾಕೆ ಕಿಚ್ಚನಿಗೆ ಮರ್ಯಾದಿನ ಕೊಡ್ಲಿಲ್ಲ, ಗೌರವವಾಗಿ ನಡ್ಕೊಳ್ಳಿಲ್ಲ, ಅವ್ರಿಗೂ ಗೌರವವನ್ನ ಕೊಡ್ಲಿಲ್ಲ ಅನ್ನೋದೇ ಒಂದು ರೀತಿ ದೊಡ್ಡದಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಇದಕ್ಕೆ ಹನುಮಂತ ಹೇಗೆ ನ್ಯಾಯವನ್ನು ಒದಗಿಸ್ತಾರೆ ಅನ್ನೋದನ್ನ ನೋಡೋಣ. ಬಟ್ ಹನುಮಂತನ ನಡೆಯ ಬಗ್ಗೆ ನಿಮಗೆ ಏನ್ ಅನಿಸ್ತು? ಹನುಮಂತ ತೆಗೆದುಕೊಂಡಿರುವಂತಹ ನಿರ್ಧಾರ ರದ್ದಾದ್ರೂ ಪರವಾಗಿಲ್ಲ ಅನ್ನೋ ಆ ವಿಷಯ, ಇದ್ರ ಬಗ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.